ಉತ್ತರ ಭಾರತೀಯರು ಅಂದರೆ ಬೆಂಗಳೂರು ಇದ್ರೆ ಮಾತ್ರ ಬೆಂಗಳೂರು ಇಲ್ಲಿದ್ರೆ ಬೆಂಗಳೂರು ಖಾಲಿ ಆಗ್ಬಿಡುತ್ತೆ ಕೋರ್ಮಂಗಲದ ಪಬ್ಗಳೆಲ್ಲ ಖಾಲಿ ಹೊಡೆಯುತ್ತೆ ಅಂತ ಅದು ಯಾರೋ ಇನ್ಸ್ಟಾಗ್ರಾಮ್ನ ಹೆಣ್ಮಗಳು ಯಾರೋ ಒಂದು ಸುಗಂಧ ಶರ್ಮಾ ಅಂತ ಯಾರೋ ಹೇಳಿದ್ರಂತೆ ಮೇಡಮ್ ಏನು ರಸ್ತೆ ಖಾಲಿ ಆಗತ್ತೆ ಅಂದಿದ್ರು ನಾನು ವಾಕ್ಯ ಅನ್ಬಿಡುತ್ತಿದ್ದೆ ನಮ್ಮ ಆಟೋ ರಿಕ್ಷಾಗಳಿಗೆ ಪ್ಯಾಸೆಂಜರ್ ಸಿಕ್ಕಲ್ಲ ಅಂತಿದ್ದರೂ ಏನೋ ಇರ್ಬೋದೇನಪ್ಪ ಅಂತಿದ್ದೆ ರೇ ನಿಮ್ಗೆ ಇನ್ಯಾವುದು ಕಾಣ್ಲಿಲ್ಲ ಬೇನು ರೀ ಇಂಥ ದೇಶದ ಬಗ್ಗೆ ಮಾತಾಡ್ತೀಯ ನೀನು ಜಾಗ ಖಾಲಿ ಆಗಕ್ಕೆ ಬೇಕಿತ್ತ ಆಮೇಲೆ ಅಲ್ಲಿ ನಮ್ಮ ಸಂಸ್ಕೃತಿಯ ಡ್ಯಾನ್ಸ್ ಇದೆಲ್ಲ ಇರಲ್ಲ ಅಂತಾರ ನಿಮ್ದು ಏನೇ ಜನ ತಿರುಗಿ ಬಿದ್ದಿದ್ರು ಇನ್ನೇನು ಮಾಡ್ತಾರೆ ಬೀಳದೆ ಈಗ ಆಕೆ ಅವ್ರ ಸಂಸ್ಥೆ ಕೆಲಸದಿಂದ ತೆಗೆದ್ಬಿಟ್ಟಿದ್ಯೋ ಏನೋ ಆ ಥರ ಏನೋ ಆಗ್ಬಿಟ್ಟಿದ್ಯಾ ಈಗ ಈಗ ಅವ್ರದ್ದು ಅದು ಖಾಲಿ ಮಾಡ್ಬೇಕು ಖಾಲಿ ಯಾಕ್ ಮಾಡ್ತಾರೆ ಇನ್ನೊಂದು ಕೆಲಸ ಹುಡ್ಕತಾರೆ ಅಲ್ಲ ಏನಂತ ಇರೋಕ್ಕೆ ಯೋಗ್ಯ ಇಲ್ಲ ಅಂದಮೇಲೆ ಇನ್ನೇನು ಕಿರಬೇಕು ಅದು ಅವ್ರು ತೀರ್ಮಾನ ಮಾಡಬೇಕು ಇಷ್ಟೆಲ್ಲ ಆದಮೇಲೆ ಅವ್ರು ಏನೋ ಕನ್ನಡಿಗರು ಕ್ಷಮೆ ಕೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ಬಿಟ್ಟು ನನಗೆ ಯಾರ ಭಾವನೆಯನ್ನು ಘಾಸಿಗೊಳಿಸುವ ಉದ್ದೇಶ ಇರಲಿಲ್ಲ ಮಾತಿನಿಂದ ಯಾರಿಗಾದ್ರೂ ನೋವಾಗಿದ್ರೆ ಕ್ಷಮೆ ಇರಲಿ ದಯಮಾಡಿ ನಿಮ್ಮ ಪ್ರೀತಿ ನನಗೆ ಕೊಡಿ ಅಂತೆಲ್ಲ ಯಾರೋ ನಮ್ಮ ರೆಗ್ಯುಲರ್ ಪಾಲಿಟೀಶಿಯನ್ ಫ್ಯಾಮಿಲಿ ಇದ್ದಂಗೆ ಇದೆಯಪ್ಪ ಕಾಪಿ ಪೇಸ್ಟ್ ಯಾರ ಭಾವನೆಯೂ ಘಾಸಿರ್ತಾರಲಿಲ್ಲ ಎಲ್ಲೋ ಕೇಳಿದೆ ಯಾರ ಮಾತಿನಿಂದ ನೋವಾಗಿದ್ರೆ ಕ್ಷಮಿಸ್ತಿ ಅಂತೆಲ್ಲ ಹೇಳ್ತಾರೆ ಪ್ರೀತಿ ಪ್ರೀತಿ ಕೊಡಿ ಅಂತ ಕೇಳಿದಿರಲಿಲ್ಲ ಬೆಂಗಳೂರು ಕರ್ನಾಟಕ ಹೊರಗಡೆಯಿಂದ ಬಂದವರು ಯಾವಾಗಲೂ ಕೊಟ್ಟಿರೋದೇ ಪ್ರೀತಿ ದೊಡ್ಡದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಆ ಪ್ರೀತಿ ಕೊಟ್ಟ ಕನ್ನಡಿಗರನ್ನ ಹೊರಗಡೆಯಿಂದ ಬಂದ ಬಹು ಜನ ಎಲ್ಲ ಅಲ್ಲ ಪಾಪ ಅವರು ಅನ್ಕೊಂಡಿದ್ದಾರೆ ಅದು ನಮ್ಮ ಸಿಟಿಯ ಪ್ರಾಬ್ಲಮ್ ನಮ್ಮಲ್ಲಿ ಯಾವತ್ತು ನಾವು ದುರಭಿಮಾನಿಗಳ ಕನ್ನಡ ಕಲೀರಿ ಅಂತ ಹೇಳ್ತಾರೆ ಹೊರತು ಕನ್ನಡದ ಪಂಡಿತರಾಗಿ ನೀವು ಇಲ್ಲಿಗೆ ಬಂದು ಅಂತ ಯಾವತ್ತೂ ಹೇಳಿಲ್ಲ ಕನ್ನಡಿಗರದನ್ನ ಆಲ್ ರೈಟ್ ಎಸ್ ಈ ಎಂ ಟಿ ವಿ ಯುಗದಲ್ಲಿ ಖುಷಿಯಾಗಿರುತ್ತೆ